ನಮಸ್ಕಾರ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಮತ್ತೊಮ್ಮೆ ಬಂದಿದ್ದೀನಿ ನಮ್ಮೂರಿನ ಸಮುದ್ರ ತೀರಕ್ಕೆ. ಈಗ ಮತ್ತೊಂದು ಬಲೆ ಬಿಟ್ಟಿದ್ದಾರೆ, ಅಲ್ಲಿ ಏನು ಬೀಳತ್ತೆ ಅಂತ ನೋಡುವ. ಈಗ ಒಂದೆರಡು ಬಲೆ ಬಂದಿದೆ, ಯಾವುದೇ ಮೀನು ಬಿದ್ದಿಲ್ಲ. ನೋಡಿ, ಇವರು ಬಲೆಗೆ ಬಂದವರಲ್ಲ, ಇಲ್ಲಿ ಅವರೇ ಲೋಕಲ್ ಇವರು, ಅಶೋಕ. ನೋಡಿ, ಈ ಇಳಿ ವಯಸ್ಸಲ್ಲೂ ಬಲೆಯ ರೋಪ್ ಎಳೆಯುತ್ತಾ ಇದ್ದಾರೆ ಇವರು. ನೋಡಿ, ಬರ್ತಾ ಇದೆ. ಇಲ್ಲಿ ನೋಡಿ, ನಾವು ಈಗ ಇದಕ್ಕೆ ಹೇಳ್ತೀವಿ ಅಡ್ಡೆ ಹಾಕಿ ಎಳಿತಾ ಇದ್ದಾರೆ ಇವರು. ಎರಡು ಜನ ಅಡ್ಡೆಗೆ ಬೆನ್ನು ಕೊಟ್ಟು ಈ ರೀತಿಯಾಗಿ ಎಳಿತಾ ಇರ್ತಾರೆ. ಅಲ್ಲೊಂದು ಎರಡು ಬಲೆ ಬಂದಿದೆ, ಆದರೆ ಅವ್ರಿಗೇನು ಬಿದ್ದಿಲ್ಲ. ಇಲ್ಲಿ ಈ ಬಲೆಗೆ ಏನು ಬೀಳತ್ತೆ ನೋಡುವ. ನೋಡಿ, ಇಲ್ಲಿ ಏನು ಅಡ್ಡೆ ಇದೆಯಲ್ಲ, ಈ ರೀತಿಯಾಗಿ ಬೆನ್ನು ಕೊಟ್ಕೊಂಡು ಎಳೆಯೋದು. ಇಲ್ಲಿ ನೋಡಿ, ಎಳಿತಾ ಇರೋದು ಈಗ. ಅಲ್ಲೆಲ್ಲ ಖಾಲಿ ಇದೆ. ಇವರು ಈ ಬಲೆಯ ತಂಡ್ಲು. ತಂಡ್ಲು ಅಂದ್ರೆ ಹೆಡ್, ಮೇನ್ ಹೆಡ್. ಮೊನ್ನೆ ಎಲ್ಲ ನೀರು ಈ ರೀತಿ ಇರ್ಲಿಲ್ಲ ಆಗಿತ್ತು, ಕ್ಲೀನ್ ಇದೆ ಇವತ್ತು. ಅಂದ್ರೆ ಹನಿ ನೀರು ಬಂದಿದೆ ಅಂತ ಅರ್ಥ. ಮೀನ್ ಕಮ್ಮಿ ಇರತ್ತೆ ಇಂಥ ಒಂದು ಸಮಯದಲ್ಲಿ. ಸಣ್ಣ ಸಣ್ಣ ಮೀನುಗಳು ಕಾಣಿಸ್ತಾ ಇವೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಒಂದು ಜಳ್ಳಿ ಬಂದಿದೆ ಮಾರ್ರೆ, ಹಿಡಿಬೇಕು. ಓಡಾಯ್ತಾ? ಎಲ್ಲಿ ಹೋಯ್ತು ಮಾರ್ರೆ ಅದು? ಸಾವು ಜಳ್ಳಿ, ಒಂದ್ ಜಳ್ಳಿ ಇತ್ತ, ಓಡಿ ಹೋಯ್ತು, ಹಿಡಿಯೋಕ್ಕಾಗಿಲ್ಲ. ಹೊರಗಡೆ ಇತ್ತು, ಬಲೆಯಿಂದ ಹೊರಗಡೆ ಇತ್ತು. ಹಾ, ಇಲ್ಲಿದೆ, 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 ತೋರಿಸ್ತೀನಿ ತೋರಿಸ್ತೀನಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಬರ್ತಾ ಇದೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ. ಇದಕ್ಕೆ ನಾವು ಜಳ್ಳಿ ಅಂತೀವಿ. ಏಡಿ, ಏಡಿ, ಜಾಲಿ. ಹ್ಮ್ ಮರಳಿ ಬಲೆಗೆ ಹೋಗು ಅಂತೂ ಹಿಡ್ದೆ. ಇಲ್ಲಿ ನೋಡಿ, ಹೂಗ್ ಜಳ್ಳಿ ಅಂತಾರೆ ಇದಕ್ಕೆ, ಹೂವಿನ ಏಡಿ. ಒಳ್ಳೆ ಇರುತ್ತೆ, ಟೇಸ್ಟ್ ಮಾತ್ರ ಒಳ್ಳೆ ಇರುತ್ತೆ, ಸಖತ್ತಾಗಿರುತ್ತೆ.
ಬಲೆ ಬರ್ತಾ ಇದೆ. ಕೊಡಿ ನೋಡಿ, ಕೊಡಿ. ಒಂದರ ಮೇಲೊಂದರಂತೆ ರಭಸದಿಂದ ಬರುವಂತಹ ಅಲೆಗಳನ್ನು ದಾಟಿ ಹೋಗಿ ಇಲ್ಲಿ ನೋಡಿ ಬಲೆಯನ್ನು ಹಾಕಿ ಈ ರೀತಿಯಾಗಿ ಒಂದು ಬಲೆಯನ್ನು ಎಳಿತಾರೆ. ಸಿಕ್ಕಾಪಟ್ಟೆ ಅಲೆ ಬರ್ತಾ ಇದೆ, ಮುಂದೆ ಹೋಗೋಕ್ ಆಗ್ತಾ ಇಲ್ಲ ನಂಗೆ. ಇಲ್ಲಿ ನೋಡಿ, ಇವರು ಆ ಬಲೆಯ ಹಿಂದೆ ಬಲೆಯನ್ನು ಬಿಟ್ಟಿರುವಂತವ್ರು. ಅಂದ್ರೆ ಈಗ ಬಂದಂತಹ ಮೀನು ತಪ್ಪಿಸ್ಕೊಂಡ್ರೆ ಇವ್ರು ಬಲೆಗೆ ಬೀಳ್ಲಿ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಬಲೆಯನ್ನು ಬಿಟ್ಟಿದ್ದಾರೆ. ಈ ಬಲೆ ಹತ್ರ ಬಂದಂಗು ಗಲ ಗೌಜು ಜಾಸ್ತಿ ಮಾಡ್ತಾರೆ, ಗದ್ದಲ ಅಂದ್ರೆ ಯಾವ ರೀತಿ ಅಂದ್ರೆ ಕೂಗ್ತಾ ಇರ್ತಾರೆ, ಹೋಗ್ಲಿ ಹೋಗ್ಲಿ ಬಲೆ ಹೋಗ್ಲಿ ಅಂತ. ಅದು ತೊರ್ಕೆ ನೋಡಿ. ವಾವ್, ಬಂತು ಬಂತು. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ ಮೀನಿನ ಪೈಲ್ ನೋಡಿ. ಓ ತೊರ್ಕಿಕ್ಕು, ಡೇಂಜರಸ್ ಮೀನ್ ಇರುತ್ತೆ ಇದ್ರಲ್ಲಿ. ತೊರ್ಕೆ ಅಂತೀವಿ ನಾವು, ಅದಕ್ಕೆ ಮುಳ್ಳಿರತ್ತೆ, ಅಡಿತು ಅಂದ್ರೆ ಇಲ್ಲ ಮಲ್ಗುದೆ. ನೋಡಿ ಹೋಯ್ತಾ ಹೋಗ್ತಾ ಹೋಗ್ತಾ ಹೊಂಡಕ್ಕೆ ಹೋಯ್ತದು. ಇಲ್ಲಿ ಬಂದಂತ ಮೀನುಗಳನ್ನ ಮೇಲ್ ತಗೊಳ್ಳೋದು ಅಷ್ಟೇ ಕಷ್ಟ. ಇಲ್ಲಿ ನೋಡಿ, ಅದಕ್ಕೆ ಕೊಳ್ಳ ಅಂತೀವಿ. ಅಲ್ಲಿ ಎಷ್ಟು ಆಳ ಇದೆ ನೋಡಿ, ಅಲ್ಲಿ ನೋಡಿ, ಅಲ್ಲಿ ಎಷ್ಟು ಆಳ ಇದೆ ನೋಡಿ. ಇಲ್ಲಿರುವಂತ ಇದನ್ನು ನೋಡಿ, ಅಲ್ಲಿರುವಂತ ಆಳ ನೋಡಿ. ಅದಕ್ಕೆ ಹೇಳುದು ಸಮುದ್ರಕ್ಕೆ ಗೊತ್ತಿಲ್ಲದೆ ಯಾವುದೇ ಕಾರಣಕ್ಕೂ ಇಳಿಬಾರ್ದು. ಇಲ್ಲಿ ನೋಡಿ ಯಾವ ರೀತಿ ಆಳ ಇದೆ ಅಂತ. ಏ, ಹೊಲ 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 ನೋಡಿ, ಹದ್ದುಗಳು ಯಾವ ರೀತಿ ಮೀನನ್ನು ಎತ್ಕೊಂಡು ಹೋಗ್ತಾ ಇದ್ದಾವೆ. ಸುದ್ನಲ್ಲ ಇದೆ ನೋಡಿ, ಡೇಂಜರಸ್ ಮೀನು ತೊರ್ಕೆ ನೋಡಿ, ಕೊಳವು. ಹಾ ಬಂತ್ ನೋಡಿ, ಇದೆ ತೊರ್ಕೆ ನೋಡಿ ಹೇಗಿದೆ ನೋಡಿ. ಇದಕ್ಕೆ ಮುಳ್ಳು ಬೇರೆ ಇರುತ್ತೆ. ವಾವ್, ಬಾ.
ಇಲ್ಲಿ ನೋಡಿ, ತೊರ್ಕೆ ದಣ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ನೋಗ್ಲಾ. How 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 how, Torki ಕಣು, ತೊರ್ಕಿ. ಏ ಏಯ್ ಏಯ್, ಯಾಕಪ್ಪ ಕಾಣ ಹಾಕಿ ಬಾ. ಈ ಕಡೆ ಬಂದೆ, ಇವಾಗ ತೋರಿಸ್ತೀನಿ ಏನೇನಿದೆ ಅಂತ ಹೇಳ್ಬಿಟ್ಟು. ಹಾಗೆ ಇಲ್ಲೆಲ್ಲಾದ್ರೂ ನೋಗ್ಲ ಇದ್ರೆ ತೋರಿಸ್ತೀನಿ, ಅದು ಉಕ್ಕೊಳ್ಳುತ್ತೆ. ಓ ಮೀನಿದೆ, ಮೀನಿದೆ, ಹೋಲಿ ಹೋಲಿ ಹೋಲಿ. ಓ ಮೀನು ಒಳ್ಳೆ ಇದೆ ಇದ್ರಲ್ಲಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇವಾಗ ಗೊತ್ತಾಗತ್ತೆ ಮೀನ್ ಇದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು. ಎಲ್ಲ ಮಿಕ್ಸ್ ಮೀನು. ಕಚ್ಚುತ್ತಿರ್ತಾನೆ. ತಾತ ತಾತ, ಕಚ್ಚದು ಕಚ್ಚದು, ತಪ್ಸಿ ಅದು. ಹಾ ತಪ್ಸಿ ತಪ್ಸಿ, ಬಿಡಿ, ಇಲ್ಲ ಬಿಡಿ, ಕೆಳ ಬಿಡಿ, ಕೆಳ ಬಿಡಿ. ಅದನ್ನ ಬಿಟ್ಟಾಕತ್ನ ಇಲ್ಲಪ್ಪ, ಅದನ್ನ ಬಿಡುದಿಲ್ಲ, ಕಚ್ಚದ. ನಮಗ್ ಕಚ್ಚಿದ್ರೆ ಯಾವ್ದನ್ನು ಬಿಡುದಿಲ್ಲ ನಾವು. ಕಚ್ಚಿತ್ತು ಅದಕ್ಕೆ ಬಿಡ್ಲಿಲ್ಲ. ಮೀನು ಒಳ್ಳೆ ಬಿದ್ದಿದೆ. ಇದು ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ. ಹ್ಮ್ ಹೋ ಇದೆಲ್ಲ ದೊಡ್ಡ ಆಗು ಮೀನೆಯ ರಾಮ್ಚಿ ಬಂದಿದೆ ಇಲ್ಲಿ ನೋಡಿ, ರಾಮ್ಚಿ ಮರಿ ಇದು. ಈ ಕಡೆ ಇರುವುದೆಲ್ಲ ರಾಮ್ಚಿ. ಈಗೇನು ಹಸಿರಾಗಿ ಕಾಣಿಸ್ತಾ ಇದೆ ಅಲ್ಲ, ಅದಕ್ಕೆ ನಾವು ರಾಮ್ಚಿ ಅಂತೀವಿ. ಇದು ಈ ಮೀನ್ಗೆ ರಾಮ್ಚಿ ಅಂತ ಕರಿತೀವಿ. ಒಳ್ಳೆ ಮೀನ್ ಬಿದ್ದಿದೆ ನೋಡಿ, ನೋಡಿ ಎಷ್ಟು ಉದ್ದದವರೆಗೂ ಸಿಕ್ಕಾಪಟ್ಟೆ ಮೀನ್ ಬಿದ್ದಿದೆ ಇವಾಗ. ಇಲ್ಲಿ ನೋಡಿ, ಎಲ್ಲ ಹರ್ಸ್ತ್ರಪ್ಪ, ಎಲ್ಲ ಹರ್ಸ್ತ್ರಿ. ಇಲ್ಲಿ ನೋಡಿ, ಎರಡು ಕಡೆಯಿಂದ ಒಟ್ಟು ಮಾಡ್ತಾರೆ, ಆ ಕಡೆಯಿಂದ ಒಂದು, ಈ ಕಡೆಯಿಂದ ಒಂದು. ಇಲ್ಲಿ ನೋಡಿ, ಆ ಕಡೆ ಒಂದು ಹಿಂಡಿ ಬಲೆಗೆ ಹಾಕ್ತಾರೆ, ಈ ಕಡೆ ಒಂದು ಹಿಂಡಿ ಬಲೆಗೆ ಹಾಕ್ತಾರೆ. ಈ ಕಡೆ ಜಾಸ್ತಿ ಇದೆ ಮೀನು.
ಇದ್ಯಾವ್ದೇ ಮುಸ್ಕಲ್ ಹಾಕೊಂಡಿದೆ ಅಲ್ಲ, ತೆಗೆ ತೆಗೆ ಮುಸ್ತಾಗೆ. ಇಲ್ಲಿ ನೋಡಿ, ಇಲ್ಲಿ ತುಂಬಿರುವಂತಹ ಮೀನನ್ನ ಸಮುದ್ರದಲ್ಲಿ ತೊಳೆದು ಅಲ್ಲಿ ಮೇಲ್ಗಡೆ ಹಾಕ್ತಾರೆ. ಇಲ್ಲಿ ತೊಳೆಯೋಕ್ ಹೋಗ್ತಾ ಇದ್ದಾರೆ ಇವಾಗ ನೋಡಿ. ಮಿಕ್ಸ್ ಮೀನ್, ಮಿಕ್ಸ್ ಮೀನ್, ತೊರ್ಕೆ ತೊರ್ಕೆ. ಏ ಉಗುರ ಸಿಡಿ.
ಇಲ್ಲ ಇಲ್ಲ ಇಲ್ಲ
ಹಾ, ಇದು ನೋಡಿ ಕೊಡವಿ. ಈ ಕಡೆ ತೋರ್ಸ್. ಹಾ, ಇದೆ ಕೊಡವಿ.
ಅವ್ರದ್ದು ಅಂತ ಕಣೆ, ಈ ಸಾವ್ಕಾರರು ಅಂತೆ.
ಈ ದೋಣಿ ಸಾವ್ಕಾರ ಇವರೇ ಎಷ್ಟೋ ವರ್ಷದಿಂದ ಬಲೆಗಳನ್ನ ಬಿಟ್ಕೊಂಡು ಬರ್ತಾ ಇದ್ದಾರೆ. ಇಲ್ಲಿ ನೋಡಿ ಯಾವ ರೀತಿ ಇದೆ, ಮಿಡುಕ್ತಾ ಇದೆ. ಪ್ರೇಕ್ಷಕರ ಒತ್ತಾಯದ ಮೇರೆಗೆ ಗಣೇಶ್ ಅಣ್ಣವರು ಇಂಡಿ ಬಲಿ ಹಿಡ್ದಿದ್ದಾರೆ ನೋಡಿ. ಹಳೆಯ ಹುಲಿ. ಸ್ವಲ್ಪ ಹಾಕು, ಸ್ವಲ್ಪ ಹಾಕು. ಹ್ಮ್, ಸಾಕು ಸಾಕು. ನಿಲೇಶ್,
ಜಬ್ಬು ಜಾತ ಜಬ್ಬ ಸಣ್ಣದು.
ಬೈಂದೂರ್ ಕಡೆ ಮಲಾಯಿ ಅಂತ ಕರಿತೀವಲ್ಲ, ಅದೇ
ಎಂತದು?
ಬಲಿ ಹೇಳ್ಕ, ಇದು ಬಾಲ್ ಹೇಳ್ಕ ತೊರ್ಕೆ. ಮುಳ್ಳು
ಉಂಡದು ಬಾಲು ಉಂಡದ.
ಇದೆ ನೋಡಿ, ಸಿಕ್ಕಾಪಟ್ಟೆ ಡೇಂಜರಸ್ ಮುಳ್ಳು. ಕೊಡ್ವಿ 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 ಕೊಡ್ವಿ. ಇಲ್ಲಿ ನೋಡಿ, ಚಳಿ ನೀರಿಗೆ ತೊರ್ಕೆಗಳು ಮರಿ ಹಾಕಿದ್ದು ಇಲ್ಲಿ ನೋಡಿ, ಅಷ್ಟು ಬಂದಿದೆ ಇವಾಗ. ಸಿಕ್ಕಾಪಟ್ಟೆ ಸಿಕ್ಕಿದೆ ಇವಾಗ. ಎಲ್ಲ ತಗ್ತಾ ಹಾಕ್ತಾ ಇದ್ದಾರೆ. ಇದಕ್ಕೆ ತೊರ್ಕೆ ಅಂತೀವಿ. ಇದರಲ್ಲಿ ಬೇರೆ ಬೇರೆ ಜಾತಿಯ ತೊರ್ಕೆಗಳಿದ್ದಾವೆ. ಅಣ್ಣ ಮುಳ್ಳು ತೆಗಿತಾವನು, ಮುಳ್ಳು ನೋಡಿ, ಸಿಕ್ಕಾಪಟ್ಟೆ. ಇಲ್ಲಿ ನೋಡಿ, ಇದು ತೊರ್ಕೆ, ಜಳ್ಳಿ, ಕುಟ್ಲಿ, ಕೊಡ್ವಿ ನೋಡಿ ನೋಡಿ, ಕಾಂಡಿ ಕಾಂಡಿ. ಈ ತೊರ್ಕೆ ಮರಿ ಬಿದ್ದಿದ್ದಂತ ಹೇಳುದು ಇದನ್ನ ತಪ್ಸೋದೇ ದೊಡ್ಡ ಕೆಲಸ. ಯಾಕಂತ ಹೇಳಿದ್ರೆ ಇದು ಮುಳ್ಳು ಹೊಡಿತ ಅಂದ್ರೆ ಸೆರ್ಕೆ ಆಗತ್ತೆ.
ಇಲ್ಲಿ ನೋಡಿ ಫ್ರೆಂಡ್ಸ್, ಈ ಒಂದು ಬಲೆಯಲ್ಲಿ ಸಿಕ್ಕಾಪಟ್ಟೆ ಮೀನು ಬಿದ್ದಿದೆ. ಹಾಗಾದ್ರೆ ಇಲ್ಲಿ ತಗೊಂಡೋಗಿರುವಂಥ ಮೀನನ್ನ ಮೇಲ್ಗಡೆ ಹಾಕ್ತಾ ಇದ್ದಾರೆ, ಅದು ತೋರಿಸ್ತೀನಿ ನಿಮಗೆ. ಸಿಕ್ಕಾಪಟ್ಟೆ ಬಿದ್ದಿದೆ ಇವತ್ತು, ಒಂದು ಇಪ್ಪತ್ತೈದು ಮೂವತ್ತು ಮುಟ್ಟಿ ಆಗ್ಬೋದು, ತೋರಿಸ್ತೀನಿ ನೋಡಿ. ಇಲ್ಲ ಹತ್ರ ಬಂದೆ, ಎಲ್ಲ ಒಳ್ಳೆ ಜಾತಿ ಮೀನುಗಳು ಬಿದ್ದಿದ್ದಾವೆ. ಇಲ್ಲಿ ನೋಡಿ, ಇಲ್ಲಿ ಹಾಕಿದ್ದಾರೆ ಇವಾಗ.
ಇಲ್ಲ ನೋಡ್ಬೇಕಲ್ಲ, ಕೊಡ್ಲಿಲ್ಲ ಅಂತ.
ಇವೆಲ್ಲ ಇವುಗಳಲ್ಲಿ ಎತ್ತಿರುವಂತಹ ದೊಡ್ಡ ದೊಡ್ಡ ಮೀನುಗಳು.
ಹಾ, ಎಲ್ಲ ಇಡೀ ಊರಿಗೆ ಹೇಳ್ತೇವೆ ಹೋಗು.
ಇಲ್ಲಿ ನೋಡಿ,
ಆ, ಇಡೀ ಊರಲ್ಲಿ ಬೆಲೆ ಅದೆಲ್ಲ ಬೆಲೆ ರಾಸಿ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಅಕ್ಕ ಹೇಳ್ತದೆ ಮೀನ್ ರಾಶಿ ಬಿದ್ದದಂತ ಹೇಳ್ಬಿಟ್ಟು ಹೇಳ್ತದೆ ನೋಡಿ.
ಏ ಹೋಗ. ಅಲ್ಲ, ನೀ ಕೋಲ್ತನ ಮದ್ ಮಧ್ಯದಲ್ಲಿ ಕೆದುರ್ತಾನ. ಒಂದ್ ಕೋಲ್ ಲೆಕ್ಕ ಬಾ, ಒಂದ್ ಕೋಲ್ ಲೆಕ್ಕ ಬರ್ತಮ್ಮ ಅಣ್ಣ, ಒಂದ್ ಕೋಲ್ ಲೆಕ್ಕ ಬಾ. ಮದ್ ಮಧ್ಯದಲ್ಲಿ ಕೆದುತ್ತ
ಎಲ್ಲ ಮಿಕ್ಸ್ ಮೀನ್.
ಒಡವೆ ಇರ್ತದೆ.
ಇವರು ಈ ಬಲೆಯ ಓನರ್ ಮಗ ಚಾಲುಕ್ಯ. ಇಲ್ಲಿ ನೋಡಿ, ಇವತ್ತು ಒಳ್ಳೆ ಮೀನು ಬಿದ್ದಿದೆ ಈ ಒಂದು ಬಲೆಗೆ. ಸುಮಾರು ಒಂದು ಇಪ್ಪತ್ತೈದರಿಂದ ಮೂವತ್ತು ಬುಟ್ಟಿ ಆಗ್ಬೋದು ಮಿಕ್ಸ್ ಮೀನು. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಸಮುದ್ರದಿಂದ ತೊಳ್ಕೊಂಡು ಬಂದಿರುವಂತಹ ಮೀನುಗಳನ್ನು ತಗೊಂಡ್ಕೊಂಡು ಬರ್ತಾ ಇದ್ದಾರೆ. ಇವಾಗ ಇಲ್ಲಿ ಮೇಲೆ ಈ ಒಂದು ತಾಳ್ಪತ್ರ ಮೇಲೆ ಹಾಕ್ತಾರೆ ನೋಡಿ.
ಕೊಡುವೆ ಬಾಯಿ ಸರಿ ಒಂದೊಂದು ಒಂದೊಂದು ಕೊಡುವೆ ಅಂತ ಹೇಳು. ಬಾಬಾ ಜಲ್ಲಿ ಅದಲ್ಲ.
ಬಣ್ಣನೆ ಏನಿಲ್ರಿ ಬನ್ನಿ.
ಇಲ್ಲಿ ನೋಡಿ, ಇವರು ತೊರ್ಕೆ ಮರಿಗಳನ್ನು ಎತ್ಕೊಂಡು ಬಂದಿದ್ದಾರೆ.
ಜಾತಿಗರ್ ಕಡಿಮೆ ಬೀಳ್ತದೆ ರೇಟ್, ನಾವು ರೇಟ್
ಹ್ಮ್
ಬರ್ತೀವಿ ಒಬ್ರು.
ಇದಕ್ಕೆ ನಾವು ತೊರ್ಕೆ ಅಂತ ಕರಿತೀವಿ. ಇದು ಡೇಂಜರ್, ಯಾಕಂತ ಹೇಳಿದ್ರೆ ಮುಳ್ಳಿರತ್ತೆ ಇದರಲ್ಲಿ. Ice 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 ಪೂರೈಸ್ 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 ಪೂರೈಸ್.
ಕಟ್ ಮಾಡಕ್ ಒಬ್ರು ಬೇಕು. ಹಾ, ಬಾಲ ಪಟ ಪಟ ಕಟ್ ಮಾಡಿದ್ರ ಆಯ್ತು. ಹೋಗಿ ಯಾಕೇಳ ನಿಮ್ಗೆ ಅವ್ರ ಪಿಸ್ಮಿಲಿಗೆ ಹೋದ್ರೆ ರೇಟ್ ಹೆಚ್ಚಿಕ್ಕುದಿಲ್ಲ ಅವ್ರ ರೇಟ್ ಮಾಡ್ಕತ ಹೋಯ್.
ನೋಡಿ, ಸಿಕ್ಕಾಪಟ್ಟೆ ಬಿದ್ದಿದೆ. ಇದೆಲ್ಲ ತೊರ್ಕೆಗಳು ಮರಿ ಹಾಕಿ ಹೋಗಿರುವಂಥದ್ದು. ದೊಡ್ಡ ತೊರ್ಕೆ ಇವಾಗ ಬರಲಿಲ್ಲ, ಮುಂದೊಂದಿನ ಬಂದ್ರೆ ನಿಮ್ಗೆ ಆ ದೊಡ್ಡ ತೊರ್ಕೆಗಳನ್ನು ತೋರಿಸ್ತೀನಿ. ನೋಡಿ, ಇದು ದೊಡ್ಡ ಜಾಲಿ, ಇದಕ್ಕೆ ಒಂದಕ್ಕೆ ನಲ್ವತ್ತು ರೂಪಾಯಿ ಇರ. ನೋಡಿ, ಇವಾಗ ಎಲ್ಲರೂ ಬಂದ್ರು ಮೇಲ್ಗಡೆ.
ಹೋಗಿ ಇಲ್ಲ ಅಂತ ಮಾಡಿದ್ರ ಹೋಗ್ಯಾ.
ಇವರು ಸಾವ್ಕಾರ್ನ, ಈ ಒಂದು ಬಲೆ ಸಾವ್ಕಾರ್ನ ಇನ್ನೊಂದು ಮಗ ಭುವನೇಶ್ವರ್.
ಸೇರ್ಸೆ ಕೂಡ ಒಬ್ರಿ ಬೇಡ, ನಮ್ಗೆ ಒಬ್ರಿ ಬೇಡ.
ಇಲ್ಲಿ ನೋಡಿ, ತೊರ್ಕೆ ಬಾಲವನ್ನ ಕಟ್ ಮಾಡ್ತಾ ಇದ್ದಾರೆ. ಹ ಇಲ್ಲಿ ನೋಡಿ.
ನನ್ನ ಮುಖ ತಕಳ.
ಹಾ, ನಿನ್ ನಿನ್ ಬಿಟ್ರೆ ಆತದ್ಯಾ? ಹಾ ಅಣ್ಣ, ಎಷ್ಟು ವರ್ಷದಿಂದ ಇಷ್ಟು ಕೆಲಸ ಮಾಡ್ತಿದ್ಯಣ್ಣ?
ಯಾವ್ದು? ಹ್ಮ್.
ಇಲ್ಲಿ ನೋಡಿ. ಹಾಗೆ ಫ್ರೆಂಡ್ಸ್, ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಮೊದಲು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.